ಏನು
ಚಾರ್ಲಿ ಚಾರ್ಲಿ ಅನ್ನೋ ಕಾನ್ಸೆಪ್ಟಲ್ಲಿ ಈ ಲೊಕೇಶನಲ್ಲಿ ವಿಡಿಯೋ ಮಾಡಕ್ಕೆ ಹೋಗ್ತಾ ಇದೀವಿ.
ಪಕ್ಷಿಗಳು ಬೇರೆ ಎದ್ಬಿಟ್ಟಿದೆ, ಬಾವುಲಿ ಬೇರೆ ಬರ್ತಾ ಇದೆ.
Hello friends, welcome back to my YouTube channel. ನಾನು ನಿಮ್ಮ ghost hunter kannadiga. ಇವತ್ತು ಒಂದು ಹೊಸ ಲೊಕೇಶನ್ಗೆ ಬಂದಿದ್ದೀವಿ. ಈ ಲೊಕೇಶನ್ನ ಸ್ಟೋರಿ ತಿಳ್ಸೋಕೆ ಮುಂಚೆ ನಾನು ಹಿಂದೆ ಒಂದು ಮಿರರ್ ನೋಡ್ತಾ ಇದ್ದೀರಾ ಬ್ಯಾಗಲ್ಲಿ. ಇವತ್ತು ನಾನು ಸಿಂಗಲ್ ಆಗಿ ಬಂದಿದ್ದೀನಿ. ಈ ಮಿರರಲ್ಲಿ ಇವತ್ತು ನಾವು ಚಾರ್ಲಿ ಚಾರ್ಲಿ ಅನ್ನೋ ಕಾನ್ಸೆಪ್ಟಲ್ಲಿ ಈ ಲೊಕೇಶನಲ್ಲಿ ವಿಡಿಯೋ ಮಾಡೋಕೆ ಹೋಗ್ತಾ ಇದ್ದೀವಿ.
ಆ್ಯಕ್ಚುಲಿ ಈ ವಿಡಿಯೋನಲ್ಲಿ ಒಂದು ಮಿಸ್ಟೇಕ್ ಆಗಿದೆ. ಆ ಮಿಸ್ಟೇಕ್ ಏನು ಅಂತ ನಿಮಗೆ ಪಾರ್ಟ್ 2ನಲ್ಲಿ ಗೊತ್ತಾಗುತ್ತೆ. ಆ ಮಿಸ್ಟೇಕ್ನ ನೆಕ್ಸ್ಟ್ ವಿಡಿಯೋಗಳಿಂದ ನಾನು ಸರಿ ಮಾಡ್ಕೋತೀನಿ.
ಈ ಲೊಕೇಶನ್ ಸ್ಟೋರಿ ಏನಂದರೆ, ಇಲ್ಲಿ ಫಾರಿನರ್ ಒಬ್ಬ ಬಂದ್ಬಿಟ್ಟು ಈ ಇಂಡಿಯಾದಲ್ಲಿ ಅವನದು ಪ್ರಾಪರ್ಟಿ ಮಾಡಿಬಿಟ್ಟು ಇಲ್ಲಿ ಫಾರ್ಮ್ ಹೌಸ್ ಥರ ಮಾಡ್ಕೋಬೇಕು ಅಂತಿದ್ದ. ಆದರೆ ಫಾರ್ಮ್ ಹೌಸ್ ಅಲ್ಲ ಇದು, ಲೇಔಟಲ್ಲಿ ಬಂದ್ಬಿಟ್ಟು ಮನೆ ಕಟ್ಸ್ಕೊಂಡು ಬಂದಾಗ ಇರೋ ಥರ ಮಾಡ್ಕೊಂಡಿದ್ದ. ಆದರೆ ಇನ್ನೇನು ಮುಗಿಯೋ ಹಂತಕ್ಕೆ ಬಂದಿತ್ತು. ಆವಾಗ ಈ ಅವನು ಬಂದ್ಬಿಟ್ಟು ಫಾರಿನರ್ ಬಂದ್ಬಿಟ್ಟು ಇಲ್ಲಿ ನೋಡೋಕೆ ಬಂದಿದ್ದಾಗ ಕಾಲು ಸ್ಲಿಪ್ಪಾಗಿ ಕೆಳಗೆ ಬಿದ್ದು ಸತ್ತೋಗಿರ್ತಾನೆ. ಆ ಸತ್ತೋಗಿರೋನ್ಗೆ ಒಬ್ಬೇ ಒಬ್ಬ ಹುಡುಗಿ ಇರ್ತಾಳೆ, ಅಂದರೆ ಡಾಟರು, ಮಗಳಿರ್ತಾಳೆ. ಆ ಮಗಳು ಬಂದಾಗ ಅವಳ ಕನಸಿನ ಮನೆ ಥರನೇ ಇಂಡಿಯಾದಲ್ಲಿ. ಆ ಮಗಳು ಬಂದಾಗ ಇದ್ಬಿಟ್ಟು ಹೋಗ್ಲಿ, ಅವ್ರ ಫ್ಯಾಮಿಲಿ ಬಂದಾಗ ಇದ್ಬಿಟ್ಟು ಹೋಗ್ಲಿ ಅಂದ್ಬಿಟ್ಟು ಈ ಮನೇನ ಕಟ್ಸಿರ್ತಾರೆ. ಆದರೆ ಅವರು ಸತ್ತಾದ್ಮೇಲೆ ಈ ಒಪ್ಪಂದ ಕೊಟ್ಟಿರ್ತಾರಲ್ಲ, ಈ ಒಪ್ಪಂದದ ಮೇರೆಗೆ ಅವರು ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ ಡೆವಲಪ್ಮೆಂಟ್ ಮಾಡೋರು. ಆ ಕಾಂಟ್ರಾಕ್ಟ್ ಮೇರೆಗೆ ಮಾಡ್ತಾ ಇದ್ದವರು ಅವರು ಸತ್ತಾದ್ಮೇಲೆ ನಿಲ್ಲಿಸ್ಬಿಡ್ತಾರೆ. ಅವ್ರ ಫ್ಯಾಮಿಲಿ ರಿಲೇಟಿವ್ಸ್ ಅವರೆಲ್ಲ ಅಲ್ಲಿಂದ ಇಂಡಿಯಾಗೆ ಬರೋದೇ ಇಲ್ಲ. ಇವಾಗ ಲೊಕೇಶನ್ ತೋರಿಸ್ತೀನಿ. ಈ ಲೊಕೇಶನಲ್ಲಿ ಅವರ ಮಗಳಿರ್ತಾಳಲ್ಲ, ಅವಳು ಬಂದಾಗ ಇರಬೇಕು ಅಂದ್ಬಿಟ್ಟು ಮಾಡಿರ್ತಾರೆ. ಅವನಿಗೆ, ಆ ಫಾರಿನರ್ಗೆ ಅವ್ರ ಮಗಳು ಅಂದರೆ ತುಂಬ ಇಷ್ಟ ಇರುತ್ತೆ. ತುಂಬ ಇಷ್ಟ ಇರೋದ್ರಿಂದ ಇಲ್ಲಿ ಈ ಮನೇನ ಕಟ್ಸ್ಬೇಕು ಅಂತ ಕನ್ಸಿಕೊಂಡಿರ್ತಾರೆ. ಇನ್ನೇನು ಮುಗಿಯೋ ಹಂತಕ್ಕೆ ಬಂದಿರುತ್ತೆ. ಆವಾಗ ಅವರು ಕಾಲು ಸ್ಲಿಪ್ಪಾಗಿ ಏನೋ ಆಗ್ಬಿಟ್ಟು ಬಿದ್ದೋಗಿರ್ತಾರೆ. ಇವಾಗ ಹೋಗೋಣ ಬನ್ನಿ ಆ ಲೊಕೇಶನ್ ಹತ್ರ. ಈ ಬ್ಯಾಗ್ನ ಇಲ್ಲೇ ಇಕ್ಬಿಟ್ಟು ಹೋಗೋಣ, ಯಾಕಂದರೆ ನಾವು ಹಾಕ್ಕೊಂಡು ಹೋಗೋಕ್ಕಾಗಲ್ಲ, ಹಾಕ್ಕೊಂಡು ಫುಲ್ಲು ತೋರ್ಸೋದಕ್ಕಾಗಲ್ಲ. ಇಲ್ಲೇ ಗಾಡಿ ಹತ್ರ ಇಕ್ಬಿಟ್ಟು ಹೋಗೋಣ ಬ್ಯಾಗ್ನ. ನೋಡಿ, ಈ ಲೊಕೇಶನ್ದು ತೋರಿಸ್ತೀನಿ ಹೆಂಗಿದೆ ಅಂದ್ಬಿಟ್ಟು ಈ ಲೊಕೇಶನ್ನ. ಈ ಲೊಕೇಶನಲ್ಲಿ ನೋಡಿ, ಈ ಮನೇನ ಬಂದ್ಬಿಟ್ಟು ಅವರು ಕಟ್ಸಿರೋದು. ಈ ಲೊಕೇಶನ್ ಸುತ್ತಮುತ್ತ ನೋಡಿ, ಈ ಇನ್ಸಿಡೆಂಟ್ ಆದಮೇಲೆ ಇಲ್ಲಿ ಫುಲ್ಲು ಅಬಾಂಡೆಡ್ ಆಗಿಬಿಟ್ಟಿದೆ. ಸುತ್ತಮುತ್ತ ಪ್ಲೇಸ್ ಬಂದ್ಬಿಟ್ಟು ಯಾರು ಮನೆ ಕಟ್ಸ್ತಾ ಇಲ್ಲ. ಮತ್ತು ಈ ರೋಡ್ ಇದೆ ಪಕ್ಕದಲ್ಲಿ, ಆ ರೋಡ್ ಪಕ್ಕದಲ್ಲೇ ಒಂದು ಸ್ಮಶಾನ ಇದೆ. ಹತ್ ಕಡೆ ಒಂದು ಸ್ಮಶಾನ ಇದೆ.
ಸ್ಮಶಾನ ಇರೋದ್ರ ಕಾರಣ ಇಲ್ಲಿ ಯಾರು ಮನೆ ಕಟ್ಸ್ದಿರಾ ಇದು ಅಬಾಂಡೆಡ್ ಆಗ್ಬಿಟ್ಟಿದೆ. ನೋಡಿ ಈ ಮನೆ ಹೆಂಗಿದೆ ನೋಡಿ ಇದು. ಉಯ್ಯ್ ಉಯ್ಯ್, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಉಯ್ಯ್ ಉಯ್ಯ್, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಬರೋಕ್ ಮುಂಚೆ ಬರೋ ಅಷ್ಟರಲ್ಲಿ ಕಾಣಿಸ್ತಾ ಇದೆ. ಶಾಡೋ, ಶಾಡೋ ನೋಡಿ, ಶಾಡೋ ನೋಡಿ, ಶಾಡೋ ನೋಡಿ, ಶಾಡೋ, ಶಾಡೋ ನೋಡಿ, ಶಾಡೋ ನೋಡಿ, ಶಾಡೋ ನೋಡಿ. ಅಲ್ಲಿ ನೋಡಿ ಬಾವುಲಿ ನೋಡಿ, ಮೇಲೆ ಮೇಲೆ ಬಾವುಲಿ ಹಾರಾಡ್ತಾ ಇದೆ. ಅಲ್ಲಿ ಶಾಡೋ ಕಾಣಿಸ್ತು. ಅರೆ ಇವತ್ತು ನಾನು ಈ ಶಾಡೋಗಳಿಗೆಲ್ಲ ಎದ್ರಲ್ಲ. ನೀವು ಕೊಟ್ಟಿರೋ ಸಜೆಷನ್ಸ್ ಪ್ರಕಾರ ನಾನು, ನೀವು ಕಮೆಂಟ್ಸ್ ಹಾಕಿದ್ರಿ, ಯಾವುದೇ ghost ಬಂದರೂ ಹೆದ್ರ್ಕೋಬೇಡಿ ಬ್ರೋ, ಹೆದ್ರ್ಕೊಂಡ್ರೇ ಅದು ನಿಮಗೆ ತುಂಬ ಭಯ ಬೀಳ್ಸೋಕೆ ಟ್ರೈ ಮಾಡೋದು. ಹೆದ್ರ್ಕೋಬೇಡಿ, ಯಾವುದೇ ದೆವ್ವ ಬಂದರೂ ಹೆದ್ರ್ಕೋಬೇಡಿ, ಅದಕ್ಕೆ ಕ್ವಶನ್ ಕೇಳಿ ಅಂತ ಕೇಳಿದ್ರಿ. ಯಾರಾದರೂ ಇದ್ದೀರಾ ಇಲ್ಲಿ? ಆ ಫಾರಿನರ್ಗೆ ಬಂದ್ಬಿಟ್ಟು ಕನ್ನಡ ಬರುತ್ತೆ ಅಂತ ನಮಗೆ ಗೊತ್ತಾಯಿತು. ಇಲ್ಲಿ ಲೋಕಲ್ ಏಟ್ಸ್ ಹೇಳಿರೋ ಪ್ರಕಾರ ಆ ಫಾರಿನರ್ಗೆ ಕನ್ನಡ ಬರುತ್ತೆ. ನೋಡಿ ನಾಯಿಗಳು ಬೊಗಳ್ತಾ ಇದೆ ನೋಡಿ. ಈ ಮನೆ ಹಿಂಗಿದೆ. ಇದ್ ಕಡೆ ಬಂದ್ಬಿಟ್ಟು ಯಾವುದೋ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ ಅದ್ ಕಡೆ. ಈ ಮನೆ ಹಿಂಗಿದೆ, ಸುತ್ತಮುತ್ತ ಯಾವುದೇ ಮನೆ ಇಲ್ಲ, ಅಬಾಂಡೆಡ್ ಆಗ್ಬಿಟ್ಟಿದೆ ಪ್ಲೇಸು ಫುಲ್ಲು. ಮುಂದಕ್ಕೆ ಹೋಗೋಣ, ಒಳಗೆ ಹೋಗೋಣ. ಒಳಗೆ ಹೋಗೋಕೆ ಕೂಡ ಭಯ ಆಗ್ತಾ ಇದೆ, ಆದರೆ ನಾನು ಇವತ್ತಂತೂ ಹಿಂಜರಿಯಲ್ಲ ಒಳಗೆ ಹೋಗೋದಕ್ಕೆ. ನೋಡಿ ಹೆಂಗಿದೆ ಮನೆ, ಕಟ್ಟಿಸ್ತಾ ಇರೋ ಮನೆ ಫುಲ್ಲು ಕಂಪ್ಲೀಟ್ ಆಗಿದೆ. ನೋಡಿ ಇಲ್ಲಿ ವೈರಿಂಗ್ ತನಕ ಬಂದಿದೆ ಮನೆ ಫುಲ್ಲು. ತುಂಬ ಡೀಪಾಗಿ ಕಟ್ಸಿದ್ದಾರೆ, ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡು ಕಟ್ಸಿದ. ಏನೋ ಸೌಂಡ್. ಯಾರದು? ಯಾರು ಇದ್ದೀರಾ ಇಲ್ಲಿ? ಯಾರು ಇದ್ದೀರಾ ಇಲ್ಲಿ? ಈ ಕಿಟಕಿಯಿಂದ ಬಂತು ಅದು, ಕಿಟಕಿಯಿಂದ ಏನೋ ಬಿಸಾಕ್ತಿದೆ. ಇದ್ ಕಡೆ ನೋಡಿ, ಇದು ಪಾರ್ಕಿಂಗ್ ಅನ್ಸುತ್ತೆ ಇದು. ನೋಡಿ ಪಾರ್ಕಿಂಗನ್ನು ಕೂಡ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ಸ್ಪೇಷಿಯಸ್ ಆಗಿ ಕಟ್ಟಿದ್ದಾರೆ ಈ ಮನೇನ. ಅವ್ರಿಗೆ ಹೆಂಗೆ ಬೇಕೋ ಹಂಗೆ. ನೋಡಿ ಪಾರ್ಕಿಂಗಿಂದ ಡೈರೆಕ್ಟ್ ಎಂಟ್ರಿ ಇಕ್ಕಿದ್ದಾರೆ. ಇಲ್ಲೆಲ್ಲ ಜನ ಓಡಾಡ್ತಾರೆ ಅನ್ಸುತ್ತೆ ನೋಡಿ. ಇಲ್ಲಿ ಯಾವುದು ಮುಳ್ಳು ಚುಚ್ಚುತ್ತೋ ಕಾಲ್ಗೆ, ಯಾರು ಬರಬಾರ್ದು ಅಂತ ಮುಳ್ಳು ಹಾಕಿದ್ರು ಅನ್ಸುತ್ತೆ. ಬೆಳಗ್ಗೆ ಹೊತ್ತು ಓಡಾಡೋ ಜನ ಎತ್ತಿ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ ಈ ಮುಳ್ಳನ್ನ, ಈ ಡೋರ್ ಹತ್ರ ಹಾಕಿದ್ರು ಅನ್ಸುತ್ತೆ. ನೋಡಿ ಇಲ್ಲೆಲ್ಲ ಕುಡಿಯೋರು ಬರ್ತಾರೆ.
ಬೆಳಿಗ್ಗೆ ಹೊತ್ತು ಮಾತ್ರ ಇದೇನಿದು ಏನೋ ಡಿಫ್ರೆಂಟಾಗಿದೆ. ನೋಡಿ ರೂಮು ಹೆಂಗೆ ಕಟ್ಟಿದ್ದಾರೆ ಅಂದರೆ ನೋಡಿ, ಇದು ಪಕ್ಕದಲ್ಲೆಲ್ಲ ಹೆಂಗೆ ಬೆಳ್ಕೊಂಡಿದೆ ನೋಡಿ. ಇವತ್ತಂತೂ ಈ ದೆವ್ವ ಎಷ್ಟು ಈ ಶಾಡೋ ಗೀಡೋ ಏನು ಕಾಣಿಸಿದ್ರು ನಾನು ಭಯ ಬೀಳಲ್ಲ. ಇವತ್ತು ಫುಲ್ಲು ಫಿಕ್ಸ್ ಆಗ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಯಾರು ಇದ್ದೀರಾ ಇಲ್ಲಿ? ಕೇಳೋಣ. ಓ, ಆವಾಗಲಿಂದ ಮುಳ್ಳು ಚುಚ್ಚುತ್ತಾನೆ ಇದೆ. ಯಾರಾದ್ರು ಇದ್ದೀರಾ ಇಲ್ಲಿ? ಆವಾಗಲೇ ಏನೋ ಕಾಣಿಸಿದ್ರಿ ನನಗೆ. ರೆಸ್ಪಾನ್ಸ್ ಸಿಗ್ಬೋದಾ ನನಗೆ? ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ರೆಸ್ಪಾನ್ಸ್ ಬೇಕು ನನಗೆ. ನೋಡಿ ಇಲ್ಲಿ ಯಾವುದೋ ಇದು ಕೈದು ಪ್ರಿಂಟ್ ಇದೆ ಇಲ್ಲಿ. ನೋಡಿ ಹೆಂಗೆ ಕಟ್ಟಿದ್ದಾರೆ ಅಂದರೆ ಮನೇನ ಸಖತ್ತಾಗಿ ಕಟ್ಟಿದ್ದಾರೆ. ಈ ಕಡೆ ಒಂದು ಬಾಲ್ಕನಿ ಇಕ್ಕಿ ನೋಡಿ, ಇಲ್ಲೊಂದು ಬಾಲ್ಕನಿ ಇಕ್ಕಿ ಎಲ್ಲ ಕಟ್ಟಿದ್ದಾರೆ. ಸುತ್ತಮುತ್ತ ನೋಡಿ ಯಾವುದೇ ಥರ ಮನೆ ಇಲ್ಲ. ಹತ್ತು ಕಡೆ ಬಂದು ಸ್ಮಶಾನ ಐತೆ ಒಂದು. ಪಕ್ಕದಲ್ಲಿ ರೋಡು. ಇಲ್ಲೇನೋ ಒಂದು ರೂಮ್ ಥರ ಮಾಡಿದ್ದಾರೆ. ಇಲ್ಲಿ ಯಾವುದೋ ಬಾತ್ರೂಮ್ ಇದೆ. ಈ ಮನೆ ಮಾತ್ರ ಸಕ್ಕತ್ತಾಗಿ ಕಟ್ಟಿದ್ದಾರೆ. ಒಳಗೇನೆ ಇದು ಮೆಟ್ಲಿಕ್ಬಿಟ್ಟು ಎಲ್ಲ ಕಟ್ಟಿದ್ದಾರೆ. ಆದರೆ ಒಂದೇ ಒಂದು ಸರಿ ನನಗೆ ಕಾಣಿಸಿದ್ದು ಶಾಡೋ, ಒಂದೇ ಒಂದು ಸರಿ ಕಾಣಿಸ್ತು ಶಾಡೋ ಇಲ್ಲಿ ನೋಡಿ. ಇದಕ್ಕೆ ಈ ರೂಮಲ್ಲಿ ಮಾತ್ರ ಎಷ್ಟು ಗಲೀಜು ಮಾಡಿದ್ದಾರೆ ರೂಮ್ನ ನೋಡಿ. ಸುತ್ತಮುತ್ತ ಯಾವ್ದಾದ್ರು ಮನೆ ಇದೆಯಾ? ಒಂದು ಮನೆಯೂ ಇಲ್ಲ. ಅಲ್ಲಿ ಯಾವುದೋ ಸ್ವಲ್ಪ ದೂರದಲ್ಲಿದ್ದಾವೆ, ಸುತ್ತಮುತ್ತ ಯಾವುದೂ ಇಲ್ಲ ಮನೆಗಳು. ನೋಡಿ ಇಲ್ಲಿ ಯಾವುದೋ ಒಂದೇ ಒಂದು ಬಾತ್ರೂಮ್ ಎಲ್ಲ ಕಟ್ಸಿದ್ದಾರೆ, ವೆಸ್ಟರ್ನ್ ಟಾಯ್ಲೆಟ್ ಎಲ್ಲ ಹಾಕ್ಸ್ಬಿಟ್ಟು.
ಸೌಂಡ್ ಬಂತು, ಏನೋ ಏನೋ ಸೌಂಡ್ ಬಂತಿದ್ ಕಡೆ. ಯಾರಾದ್ರು ಇದ್ದೀರಾ ಇಲ್ಲಿ? ಸೌಂಡ್ ಮಾಡಿದ್ ಯಾರು? ಸ್ವಲ್ಪ ರೆಸ್ಪಾನ್ಸ್ ಬೇಕು. ಈ ರೂಮಿಂದ ಏನಾದ್ರು ಬಂತ ಸೌಂಡು? ಆ ಪಕ್ಷಿ ಬೇರೆ ಎದ್ಬಿಟ್ಟಿದೆ ಸೌಂಡ್ ಮಾಡ್ಕೊಂಡು. ಸೌಂಡ್ ಮಾಡ್ಕೊಂಡು ಆ ಪಕ್ಷಿ ಬೇರೆ ಎದ್ಬಿಟ್ಟಿದೆ, ಪಕ್ಷಿಗಳು ಬೇರೆ ಎದ್ಬಿಟ್ಟಿದೆ, ಬಾವುಲಿ ಬೇರೆ ಬರ್ತಾ ಇದೆ. ಇದು ತುಂಬ ಸೈಲೆಂಟಾಗಿ ಕೊಡ್ತಾ ಇದೆ ಚಮಕ್ಕು ಎಲ್ಲ ಫುಲ್ಲು ಸೈಲೆಂಟಾಗಿದೆ ನೋಡಿ. ಈ ಕಡೆ ಎಲ್ಲ ಬಾಲ್ಕನಿ ಮಾಡಿಕೊಂಡು ಸೈಲೆಂಟಾಗಿ ಆವಾಗವಾಗ ಮಾತ್ರ ಸೌಂಡ್ ಮಾಡಿಕೊಂಡು ಎಲ್ಲ ಮಾಡ್ತಾ ಇದೆ ಇದು. ನೋಡಿ ಮೇಲೆ ಎಲ್ಲ ಫುಲ್ಲು. ಹುಯ್ ಹುಯ್, ಯಾರಾದ್ರು ಇದ್ದೀರಾ ಇಲ್ಲಿ? ಹುಯ್ ಹುಯ್, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹುಯ್, ಅಲ್ಲಿ ನೋಡಿ, ಅಲ್ಲಿ ನೋಡಿ, ನೋಡಲ್ಲ. ಯಾರದು? ಯಾರದು? ಯಾರೋ ಹೋದ್ರಿ ಇದ್ ಕಡೆ, ಯಾರೋ ಹೋದ್ರಿ ಇದ್ ಕಡೆ. ಮತ್ತೆ ಇನ್ನೊಂದ್ಸರಿ ಕಾಣಿಸ್ಕೋಬೋದಾ ನೀವು? ಇನ್ನೊಂದ್ಸರಿ ಕಾಣಿಸ್ಕೋಬೋದಾ ನೀವು? ಎಲ್ಲಿದ್ದೀರಾ? ಹೌದು, ಈ ರೂಮ್ ಕಡೆ ಹೋಗೇ ಇಲ್ಲ ನಾವು. ಓ, ಇಲ್ಲೊಂದು ಎಕ್ಸಿಟ್ ಇದೆ, ಇಲ್ಲೊಂದು ಎಕ್ಸಿಟ್ ಮಾಡ್ಕೊಂಡಿದ್ದಾರೆ. ಯಾರಾದ್ರೂ ಇದ್ದೀರಾ ಇಲ್ಲಿ? ನನಗೆ ಯಾವಾಗಲೇ ಕಾಣಿಸಿದ್ರಿ ಶಾಡೋ, ಎರಡು ಸಾರಿ ಕಾಣಿಸಿದ್ದೀರಾ. ರೆಸ್ಪಾನ್ಸ್ ಕೊಡೋಕ್ಕಾಗುತ್ತಾ ನಿಮ್ಮ ಕೈಯಲ್ಲಿ? ಹೊಯ್ ಹೊಯ್, ಈ ಕಡೆ ಸೌಂಡ್ ಆಯಿತು ನೋಡಿ, ನೋಡಿ ಗಿಡ ಅಲ್ಲಾಡ್ತಾ ಇದೆ ನೋಡಿ, ಇನ್ನೂ ಗಿಡ ಅಲ್ಲಾಡ್ತಾ ಇದೆ ನೋಡಿ. ಇಲ್ಲೇ ಏನೋ paranormal activities ಥರ ನಡೀತಾ ಇದೆ ನೋಡಿ, ಇನ್ನೂ ಅಲ್ಲಾಡ್ತಾನೆ ಇದೆ ಇದು. ನೆಗೆಟಿವಿಟಿ ಅಂತೂ ಇಲ್ಲಿ ಕಾಣಿಸ್ತಾ ಇದೆ, ಕಣ್ಣಿಗೆ ಹಂಗೆ ಕಾಣಿಸ್ತಾ ಇದೆ ನೆಗೆಟಿವಿಟಿ ಈ ಮನೆಯಲ್ಲಿ ಕ್ಲೀನಾಗಿ. ಆವಾಗಲೇ ಮೇಲೆ ಆ ರೂಮಲ್ಲಿ ಏನೋ ಕಾಣಿಸ್ತು, ಆ ರೂಮಲ್ಲಿ ಒಂದ್ಸರಿ ನೋಡ್ಕೊಂಬಂದ್ಬೋಣ ಬನ್ರಿ.
ನಾಯಿ ನೋಡಿ, ನಾಯಿ ನೋಡಿ, ಆಚೆ ಬೊಗಳ್ತಾ ಇದೆ. ನಾಯಿಗಳು ಏಂತಕ್ಕೆ ಬೊಗಳ್ತವೆ ಅಂದರೆ ನೆಗೆಟಿವಿಟಿ ಇರೋದು ಅದಕ್ಕೆ ಬೇಗ ಗೊತ್ತಾಗುತ್ತೆ. ನಾಯಿಗಳಿಗೆ ಎಲ್ಲ ಬೇಗ ಗೊತ್ತಾಗ್ಬಿಡುತ್ತೆ ನೆಗೆಟಿವಿಟಿ ಎಲ್ಲ. ಇದೇ ಪ್ಲೇಸಲ್ಲಿ ಆವಾಗಲೇ ನನಗೆ ಇದು ಕಾಣಿಸಿದ್ದು. ಹೊಯ್ ಹೊಯ್ ಹೊಯ್, ಸೌಂಡ್ ನೋಡಿ, ಸೌಂಡ್ ನೋಡಿ, ಕೇಳಿಸ್ತಾ? ಏನೋ ಸೌಂಡ್ ಆಯಿತು. ಇದೇ ಪ್ಲೇಸಲ್ಲಿ ಆವಾಗಲೇ ನಾನು ಅಲ್ಲಿದ್ದೆ ಆವಾಗ ಕಾಣಿಸಿದ್ದು ಇದೇ ಪ್ಲೇಸಲ್ಲಿ. ಕೆಳಗೇನೆ ಸೌಂಡ್ ಬರ್ತಾ ಇರೋದು. ತುಂಬ ಸ್ವಲ್ಪ ಲೈಟಾಗಿ ಕೇಳಿಸ್ತಾ ಇತ್ತು ಸೌಂಡ್ ಮಾಡೋದು. ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಬೋಣ ಅನಿಸ್ತಾ ಇದೆ ನನಗೆ ಇವಾಗ. ಸ್ಟಾರ್ಟ್ ಮಾಡ್ಬೋಣ ಬನ್ನಿ ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ನ. ಬನ್ರಿ, ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ನ ಇವಾಗ ಸ್ಟಾರ್ಟ್ ಮಾಡಿಬಿಟ್ಟು ನೋಡೋಣ ಬನ್ನಿರಿ. ನನ್ನ ಬ್ಯಾಗ್ ಎತ್ಕೊಬಂದ್ಬಿಡ್ತೀನಿ ಹೋಗ್ಬಿಟ್ಟು. ನೋಡಿ, ನಾಯಿಗಳು ಬೊಗಳ್ತಾ ಇದೆ. ಇಲ್ಲೇನೋ ಸೌಂಡ್ ಬರ್ತಾ ಇದೆ ಈ ಪೊದೆ ಒಳಗಿಂದ. ಫುಲ್ಲು ಸಿದುಗಿದೆ, ಇಲ್ಲಿಂದ ಏನೋ ಸೌಂಡ್ ಬರ್ತಾ ಇದೆ. ಉಯ್, ಕೇಳಿಸ್ಕೊಂಡ್ರಾ? ಏನೋ ಜೋರಾಗೆ ಸೌಂಡ್ ಬಂತು, ಅದೇನೋ ಬೇರೆ ಥರ. ನೋಡಿ ನೋಡಿ ನೋಡಿ, ಏನೋ ಸೌಂಡ್ ಮಾಡ್ತಾ ಇದೆ, ಸೌಂಡ್ ಬರ್ತಾ ಇದೆ. ನಾಯಿಗಳು ಬೇರೆ ಹತ್ ಕಡೆಯಿಂದ ಬೊಗಳ್ತಾ ಇದೆ. ಬನ್ರಿ, ಅದು ಬ್ಯಾಗ್ ಎತ್ಕೊಂಡು ಹೋಗ್ಬಿಟ್ಟು ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಬೋಣ ಇವತ್ತು. ಬ್ಯಾಗ್ ಇಲ್ಲೇ ಇದೆ. ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ನ ಇವಾಗ ಒಳಗೆ ಹೋಗ್ಬಿಟ್ಟು ಸ್ಟಾರ್ಟ್ ಮಾಡ್ಬೋಣ ಬನ್ರಿ. ಉಯ್, ನಾನು ಆಚೆ ಬಂದ್ಮೇಲೆ ಸೌಂಡ್ ಬರ್ತಾ ಇದೆ ಜಾಸ್ತಿ. ನೋಡಿ, ನಾಯಿಗಳೆಲ್ಲ ಜೋರಾಗೆ ಬೊಗಳ್ತಾ ಇದೆ.
ಸುತ್ತಮುತ್ತ ಎಲ್ಲ ಸೌಂಡ್ ಬರ್ತಾ ಇದೆ, ಅದಕ್ಕೆ ನೋಡ್ತಾ ಇದ್ದೆ.